ಎಲ್ಲರಿಗೂ ನಮಸ್ಕಾರ, RS Kannada ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಕ್ವಿಕ್ಕಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಯಾವ ಥರ ತೆಗೆಯೋದು ಅಂತ ನಾನು ಟ್ರಿಕ್ಸ್ಗಳನ್ನ ಹೇಳ್ತೀನಿ. ತುಂಬ ಈಸಿಯಾದಂತಹ ಟ್ರಿಕ್ಸ್ಗಳನ್ನ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಹಾಗೆ ನಿಮಗೆ ಯಾವುದಾದ್ರೂ ತುಂಬ ಈಸಿ ಆದಂತಹ ಟ್ರಿಕ್ಸ್ಗಳು ಗೊತ್ತಿದ್ದರೆ ನನ್ನ ಜೊತೆ ಕಮೆಂಟ್ ಮೂಲಕ ಶೇರ್ ಮಾಡಿ. ನಾನು ಈ ವಿಡಿಯೋದಲ್ಲಿ ತುಂಬ ಈಸಿಯಾದಂತಹ ಟ್ರಿಕ್ಸ್ಗಳನ್ನ ಹೇಳ್ತೀನಿ. ಅಂದರೆ ತುಂಬ ಕಡಿಮೆ ಬೆಳ್ಳುಳ್ಳಿ ಬಳಸೋರ್ಗೂ ಹಾಗೆ ಕೆಜಿಗಟ್ಟಲೆ ಬೆಳ್ಳುಳ್ಳಿ ಬಳಸೋರ್ಗೂ ಕೂಡ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಯಾವ ಥರ ತೆಗಿಬಹುದು ಅಂತ ಹೇಳ್ತೀನಿ ನೋಡಿ. ಹಾಗೆ ಒಂದೊಂದಾಗಿ ಇವಾಗ ನೋಡೋಣ. ನಾನಿವಾಗ ಸ್ವಲ್ಪ ಕಡಿಮೆ ನಿಮಗೆ ತೋರಿಸ್ಲಿಕ್ಕೋಸ್ಕರ ಮಾಡ್ತಿರೋದು ಇದು, ಹಾಗಾಗಿ ಸ್ವಲ್ಪ ಕಡಿಮೆ ಬೆಳ್ಳುಳ್ಳಿನ ತೊಗೊಳ್ತಾ ಇದ್ದೀನಿ. ನೀವು ನೋಡ್ತಿರಬಹುದು. ನನಗೆ ಏನು ಮಾಡಬೇಕಾಗಿರಲಿಲ್ಲ, ಆದರೆ ನಿಮಗೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ತಗೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ನಾನಿಲ್ಲಿ ಒಂದು 4-5 ಎಸ್ಲು ಅಷ್ಟೇ ತೊಗೊಳ್ತಿದ್ದೀನಿ ಬೆಳ್ಳುಳ್ಳಿದು. ಅಂದರೆ ಅದ್ರ ಮೇಲಿರುವಂಥ ದಪ್ಪದಾದಂತಹ ಸಿಪ್ಪೆಯನ್ನೆಲ್ಲ ನಾನು ರಿಮೂವ್ ಮಾಡಿ ಇಟ್ಕೊಳ್ತಿದ್ದೀನಿ, ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ನೀವು ನೋಡ್ತಿರಬಹುದು. ನೋಡಿ, ಇವಾಗ ನಾನು ಒಂದೆಸ್ಲು ಬೆಳ್ಳುಳ್ಳಿಯನ್ನು ತಗೊಳ್ತೀನಿ. ಈಗ ನಿಮಗೆ ತೋರಿಸ್ಲಿಕ್ಕೋಸ್ಕರ ನೀವು ನೋಡ್ತಿರ್ಬೋದು, ತಗೊಂಡೆ. ಇವಾಗ ನೋಡಿ, ಅದ್ರ ಟಿಪ್ ಏನಿರುತ್ತೋ, ತುದಿ ಏನಿರುತ್ತೋ ಅದನ್ನು ಈ ಥರ ನೀವು ಜಪ್ಪಬೇಕಾಗತ್ತೆ. ಅಂದರೆ ಈ ಥರ ಇದು ಮಾಡಬೇಕಾಗತ್ತೆ, ಜಜ್ಕೋಬೇಕಾಗತ್ತೆ ತುದಿನ. ನೋಡಿ, ಆಗ ನೀವು ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆನ ತೆಗಿಬೋದು. ಅಂದರೆ ಇವಾಗ ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ ಅಥವಾ ಒಬ್ಬರೇ ಇರ್ತಾರೆ ಯಾರಾದರೂ, ಅಥವಾ ಯಾರೋ ಒಬ್ಬರಿಗೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕಾಗಿರುತ್ತೆ. ಆಗ ಸ್ವಲ್ಪನೇ ಬೆಳ್ಳುಳ್ಳಿನ ಯೂಸ್ ಮಾಡ್ತಿರ್ತೀರ. ಅಂತಹ ಕ್ಷಣದಲ್ಲಿ ನೀವು ಈ ಥರ ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ಕೋಬೋದು. ತುದಿನ ಒಂಚೂರು ಜಪ್ಕೊಬಿಟ್ಟು ಅಥವಾ ಜಜ್ಕೊಬಿಟ್ಟು ನೀವು ಈ ಥರ ಈಸಿಯಾಗಿ ತೆಗಿಬಹುದು, ಬೆಳ್ಳುಳ್ಳಿ ಸಿಪ್ಪೆಯನ್ನು ರಿಮೂವ್ ಮಾಡ್ಕೋಬಹುದು. ನೀವು ನೋಡ್ತಿರ್ಬೋದು ನಾನು ಎಷ್ಟು ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ರಿಮೂವ್ ಮಾಡ್ತಾಯಿದ್ದೀನಿ ಅಂತ. ಅಷ್ಟೇ, ಏನೂ ಕಷ್ಟ ಇರೋದಿಲ್ಲ ಇದರಲ್ಲಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ನಾವು ರಿಮೂವ್ ಮಾಡ್ಕೋಬಹುದು. ಕೆಲವ್ರಿಗೆಲ್ಲ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗುತ್ತೆ. ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಇಬ್ಬರೂ ಕೂಡ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ನೆಕ್ಸ್ಟ್ ಟ್ರಿಕ್ಸ್ ಬಂದುಬಿಟ್ಟು ಈ ಥರ ಕೈಯಲ್ಲಿ ಇಟ್ಕೊಂಬಿಟ್ಟು ನೀಟಾಗಿ ಇಟ್ಕೊಬಿಟ್ಟು ಉಜ್ಜಬೇಕು ಸ್ಪೀಡಾಗಿ ಕೈನ. ಆಗ ಬೆಳ್ಳುಳ್ಳಿ ಸಿಪ್ಪೆ ಇರುತ್ತಲ್ಲ, ಅದು ಲೂಸ್ ಆಗುತ್ತೆ. ಆಗ ನಮಗೆ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ರಿಮೂವ್ ಮಾಡಲಿಕ್ಕೆ ಆಗುತ್ತೆ.
ನೀವೀಗ ನೋಡ್ತಿರ್ಬೋದು, ನಾನು ಉಜ್ಕೊಂಡಿದ್ದೀನಿ. ಇವಾಗ ರಿಮೂವ್ ಮಾಡ್ತಾಯಿದ್ದೀನಿ. ಆಗ ಬೆಳ್ಳುಳ್ಳಿ ಸಿಪ್ಪೆ ತುಂಬ ಲೂಸ್ ಆಗಿಬಿಡುತ್ತೆ, ಹಾಗಾಗಿ ಈಸಿಯಾಗಿ ಬರುತ್ತೆ. ನೋಡಿ ನಾನು ಎಷ್ಟು ಈಸಿಯಾಗಿ ತೆಗೆದೆ ಅಂತ. ಏನು ಕಷ್ಟಪಡುವಂಥ ಅವಶ್ಯಕತೆ ಇರೋದಿಲ್ಲ. ಈ ಟ್ರಿಕ್ಸ್ ಯೂಸ್ ಮಾಡೋದ್ರಿಂದ ಇದು ಕೂಡ ಸ್ವಲ್ಪನೇ ಬೆಳ್ಳುಳ್ಳಿ ಯೂಸ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಲ್ವಾ. ನೋಡಿ ನಾನಿವಾಗ ರಿಮೂವ್ ಮಾಡಿ ಆಯಿತು, ನೀವು ನೋಡ್ತಿರಬಹುದು. ನೋಡಿ ನೆಕ್ಸ್ಟ್ ಟ್ರಿಕ್ಸ್ ಏನಂತ ನಾನು ನಿಮಗೆ ಹೇಳ್ತೀನಿ, ನೀವು ನೋಡ್ತಿರ್ಬೋದು. ಇವಾಗಲೇ ನಾನು ನಿಮಗೆ 2 ಟ್ರಿಕ್ಸ್ಗಳನ್ನ ಹೇಳಿದ್ದೀನಿ. ಈಗ ನಾವು ನೋಡ್ತಿರುವಂಥದ್ದು ಮೂರನೇ ಟ್ರಿಕ್ಸ್ ಏನಂತ ಹೇಳಿಬಿಟ್ಟು, ನಾವೇನಿಲ್ಲ, ಇವಾಗ ನಾವು ಒಂದು ಏನಾದರೂ ಒಂದು ಪುಟ್ಟ ಪಾತ್ರೆನ ತೊಗೊಳ್ತಿದ್ದೀನಿ. ನಾನು ಸ್ವಲ್ಪನೇ ಯೂಸ್ ಮಾಡ್ತಿದ್ದೀನಿ, ಹಾಗಾಗಿ ನೀವು ಸ್ವಲ್ಪ ಯೂಸ್ ಮಾಡೋರಿಗೆ ಟ್ರಿಕ್ಸ್ ಯೂಸ್ ಆಗುತ್ತೆ. ಆದ್ರೂ ಸ್ವಲ್ಪ ಜಾಸ್ತಿ ಇದ್ದರೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ನಾನಿಲ್ಲಿ ಪ್ಲೈನ್ ಪಾತ್ರೆನ ತೊಗೊಳ್ತಿದ್ದೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಇದ್ದರೆ ದೊಡ್ಡದೇನಾದರೂ ಪಾತ್ರೆ ತೊಗೊಳ್ಳಿ. ಈ ಥರ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಈ ಥರ ಶೇಕ್ ಮಾಡಬೇಕಾಗುತ್ತೆ. ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಬೌಲ್ ತೊಗೊಂಡ್ಬಿಟ್ಟು ಅದರೊಳಗಡೆ ಬೆಳ್ಳುಳ್ಳಿ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಶೇಕ್ ಮಾಡಬೇಕು. ತುಂಬ ಸ್ಪೀಡಾಗಿ ಶೇಕ್ ಮಾಡೋದ್ರಿಂದ ಅದೆಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ಆಯಿತಾ, ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇದು ಕೂಡ ನಾವು ಸಿಪ್ಪೆನ ರಿಮೂವ್ ಮಾಡೋದು ತುಂಬ ಈಸಿ. ಇದರಲ್ಲಿ ಕೆಲವೊಂದು ಅದರಲ್ಲೇ ಈಸಿಯಾಗಿ ಬಿಟ್ಕೊಂಡಿರುತ್ತೆ, ಕೆಲವೊಂದು ಲೂಸ್ ಆಗಿರುತ್ತೆ, ನಾವು ರಿಮೂವ್ ಕೂಡ ಮಾಡ್ಕೋಬಹುದು. ನೋಡ್ತಿರಬಹುದು, ಇದರಲ್ಲೆಲ್ಲ ರಿಮೂವ್ ಆಗಿದೆ. ಇವಾಗ ಮೂರನೇ ಟಿಪ್ಸು ಕೂಡ ಆಯಿತು. ಈಗ ನೆಕ್ಸ್ಟು ನಾಲ್ಕನೇ ಟಿಪ್ಸು ಏನಿಲ್ಲ, ಇದರಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಹಾಟ್ ವಾಟರ್ನ ತಗೊಂಡು ಹಾಟ್ ವಾಟರಲ್ಲಿ ನಾನು ಬೆಳ್ಳುಳ್ಳಿನ ಒಂದು 5ರಿಂದ 10 ನಿಮಿಷ ನೆನೆಸಿಡ್ತೀನಿ. ಇದರಿಂದ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಳುವಾಗಿ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆನ ರಿಮೂವ್ ಮಾಡ್ಬೋದು. ನಾನಿಲ್ಲಿ ಎರಡೇ ಬೆಳ್ಳುಳ್ಳಿ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಈ ಟಿಪ್ಸನ್ನು ಯೂಸ್ ಮಾಡಿಕೊಂಡು ಈ ಟ್ರಿಕ್ಸಿಂದ ನೀವು ಕೆಜಿಗಟ್ಟಲೆ ಬೆಳ್ಳುಳ್ಳಿಯನ್ನು ನೀವು ಈ ಥರ ಮಾಡಿ ಸಿಪ್ಪೆಯನ್ನು ಸುಲಿಬಹುದು. ಯಾಕೆ ಅಂತ ಅಂದರೆ ನನಗೆ ಏನೂ ಯೂಸ್ ಇಲ್ಲ, ಏನೂ ಬೇಕಾಗಿಲ್ಲ ಇವತ್ತು, ಹಾಗಾಗಿ ನಿಮಗೆ ಎರಡೇ ಬೆಳ್ಳುಳ್ಳಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಬೆಳ್ಳುಳ್ಳಿ ಎಷ್ಟಿರುತ್ತೋ ಅಷ್ಟು ದೊಡ್ಡ ಪಾತ್ರೆಯನ್ನು ತಗೊಂಡು ಅಷ್ಟು ನೀರನ್ನು ಕಾಯಿಸ್ಕೊಬಿಟ್ಟು ಅದಕ್ಕೆ ಹಾಕಿಬಿಟ್ಟು 10 ನಿಮಿಷ ನೆನೆಸಿಟ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಕೂಲ್ ಆದಮೇಲೆ, ಸ್ವಲ್ಪ ಉಗುರು ಬೆಚ್ಚಗಾದಮೇಲೆ ನೀವೇನು ಮಾಡಬೇಕು, ಅದರಲ್ಲಿ ಕೈ ಹಾಕಿಬಿಟ್ಟು ಹಿಂಗೆ ಹಿಂಗೆ ಮಾಡಿದರೆ ಏನು ಫುಲ್ ಒಂಥರ ಕಲ್ಲಕ್ಕಿದ್ರೆ ನಾನು ಇವಾಗ ತೋರಿಸ್ತೀನಿ ಯಾವ ಥರ ಅಂತ, ಆ ಥರ ಮಾಡಿ ಆಗ ಎಲ್ಲ ತಾನಾಗೆ ಬಿಟ್ಕೊಳ್ಳುತ್ತೆ. ಆಯಿತಾ? ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೋಸ್ಕರ 2 ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ನನಗೆ ಇಲ್ಲಿ ಜಾಸ್ತಿ ಅಗತ್ಯ ಇಲ್ಲ, ಹಾಗಾಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಹಾಟ್ ವಾಟರ್ನ ಕಾಯಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ತಾಯಿದ್ದೀನಿ, ನೀವು ನೋಡ್ತಿರ್ಬೋದು. ಹಾಕಿಬಿಟ್ಟು ನಾನು 10 ಮಿನಿಟ್ಸ್ ಆದಮೇಲೆ ಇದನ್ನು ರಿಮೂವ್ ಮಾಡ್ತೀನಿ. ನೀವು ರಿಮೂವ್ ಮಾಡೋದು ನೋಡ್ಬೋದು. ಇವಾಗ 10 ಮಿನಿಟ್ಸ್ ಇದಕ್ಕೆ ಹಾಟ್ ವಾಟರ್ ಹಾಕಿಬಿಟ್ಟು ಇಡೋಣ ಸೈಡಿಗೆ, ಆಯಿತಾ? ಈಗ ನಾವು ನೆಕ್ಸ್ಟ್ ಮೆಥಡ್ನ ನೋಡೋಣ. ಫೋರ್ತ್ ಟ್ರಿಕ್ಸ್ ಹೀಗೆ ಪ್ರೊಸೆಸಿಂಗಲ್ಲಿದೆ. ನೆಕ್ಸ್ಟ್ ಫಿಫ್ತ್ ಟ್ರಿಕ್ಸ್ ಏನಂತ ನಾವು ನೋಡೋಣ. ಇದನ್ನು ನಾನು ಇವಾಗ ಸೈಡಲ್ಲಿ ಹಾಗೆ ಬಿಡ್ತೀನಿ. 10 ಮಿನಿಟ್ಸ್ ಆದಮೇಲೆ ಇದು ಯಾವ ಥರ ರಿಮೂವ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಬನ್ನಿ, ಹಾಗಾದರೆ ನಾವಿವಾಗ ನೆಕ್ಸ್ಟ್ ಟಿಪ್ಸ್ಗೆ ಹೋಗೋಣ. ನಾನಿವಾಗ ನಿಮಗೆ ನೆಕ್ಸ್ಟ್ ಟಿಪ್ಸ್ ಏನಂತ ಹೇಳ್ತೀನಿ ನೋಡಿ. ಏನಿಲ್ಲ, ನಾನು ಈ ಥರ ಬೆಳ್ಳುಳ್ಳಿನ ತಗೊಳ್ತಾ ಇದ್ದೀನಿ. ಏನಿಲ್ಲ, ಇದ್ರ ತುದಿನ ಒಂಚೂರು ಕಟ್ ಮಾಡಬೇಕು. ಬೆಳ್ಳುಳ್ಳಿ ಟಿಪ್ ಏನಿರುತ್ತೋ ಇದನ್ನು ಒಂಚೂರು ಕಟ್ ಮಾಡಬೇಕು ಅಷ್ಟೇ, ಇನ್ನೇನು ಮಾಡೋದಿರಲ್ಲ. ನಾನು ಒಂಚೂರು ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಬಿಟ್ಟು ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆನ ರಿಮೂವ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ತುಂಬ ಈಸಿಯಾಗಿ ರಿಮೂವ್ ಮಾಡ್ಕೋಬಹುದು, ಏನೂ ಕಷ್ಟ ಆಗೋದಿಲ್ಲ. ಹಾಗಾಗಿ ಇದು ಕೂಡ ಈಸಿ ಮೆಥಡು. ಆದರೆ ಕೆಜಿಗಟ್ಟಲೆ ಬೆಳ್ಳುಳ್ಳಿನ ಈ ಥರ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಫಸ್ಟ್ ಹೇಳಿದೆ ಅಲ್ವಾ, ಹಾಟ್ ವಾಟರಲ್ಲಿ ಡಿಪ್ ಮಾಡಿ ಇಡೀ ಬೆಳ್ಳುಳ್ಳಿನ, ಅದು ನಿಮಗೆ ಬೆಸ್ಟ್ ಮೆಥಡು. ಇದು ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೋಬೇಕಾದ್ರೆ ಈ ಥರ ಮೆಥಡ್ನೆಲ್ಲ ನೀವು ಯೂಸ್ ಮಾಡ್ಕೋಬಹುದು, ಕ್ವಿಕ್ಕಾಗಿ ಆಗುತ್ತೆ, ಆಯಿತಾ? ಈಗ ಇನ್ಸ್ಟೆಂಟಾಗಿ ಮಾಡಬೇಕು, ಸ್ವಲ್ಪನೇ ಯೂಸ್ ಮಾಡ್ಕೋಬೇಕು ಅನ್ನುವಾಗ ಯೂಸ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಬೆಳ್ಳುಳ್ಳಿ ಮಾಡ್ಕೊಳ್ಳುವಾಗ ಮೊದಲೇ ಬಿಫೋರ್ 10 ಮಿನಿಟ್ಸ್ ನೀವು ಹಾಟ್ ವಾಟರ್ನಲ್ಲಿ ಬೆಳ್ಳುಳ್ಳಿನ ಡಿಪ್ ಮಾಡಿ ಇಡಿ, ಆಯಿತಾ? ನಂದಿವಾಗ ನೋಡ್ತಾ ಇರ್ಬೋದು ನೀವು, ಈ ಟಿಪ್ಸು ಕೂಡ ಆಯಿತು. ನೋಡಿ, ನಾನಿವಾಗ ನಿಮಗೆ ನೆಕ್ಸ್ಟ್ ಮೆಥಡ್ನ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಏನಿಲ್ಲ, ಬಾಣಲಿನ ಲೋ ಫ್ಲೇಮಲ್ಲಿ ಹೀಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಬೆಳ್ಳುಳ್ಳಿನ ಹಾಕಿಬಿಟ್ಟು ಈ ಥರ ಮಾಡೋದ್ರಿಂದ, ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಬೆಳ್ಳುಳ್ಳಿ ಸಿಪ್ಪೆ ಏನಿರುತ್ತೋ ಅದೆಲ್ಲ ಲೂಸಾಗಿ ಈಸಿಯಾಗಿ ರಿಮೂವ್ ಮಾಡಬಹುದು. ಈ ಮೆಥಡಿಂದ ತುಂಬ ಈಸಿಯಾಗಿ ರಿಮೂವ್ ಮಾಡ್ಬೋದು. ಅಂದರೆ ಈ ಮೆಥಡನ್ನು ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿನ ಯೂಸ್ ಮಾಡುವಾಗ ಯೂಸ್ ಮಾಡ್ಕೋಬಹುದು ನೀವು. ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ಟ್ರಿಕ್ಸ್ನ ಈ ಥರ ಯೂಸ್ ಮಾಡಿದ್ದೀನಿ, ನೀವು ನೋಡ್ತಿರ್ಬೋದು. ತುಂಬ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು ಈ ಥರ ಹೀಟ್ ಮಾಡೋದ್ರಿಂದ. ಅಂದರೆ ತುಂಬ ಹೊತ್ತು ಹೀಟ್ ಮಾಡಬೇಡಿ, ಬ್ಲ್ಯಾಕ್ ಮಾಡಬೇಡಿ, ಒಂದು 2 ಮಿನಿಟ್ಸ್ ಮಾಡಿದರೆ ಸಾಕು. ನೆಕ್ಸ್ಟು ತೆಗಿರಿ, ಈಸಿಯಾಗಿ ರಿಮೂವ್ ಮಾಡ್ಕೊಳ್ಳಿ. ಈಗ ಆವಾಗಲೇ ಡಿಪ್ ಮಾಡಿಟ್ಟಿರುವಂತಹ ಬೆಳ್ಳುಳ್ಳಿಯನ್ನು ಸಿಪ್ಪೆನ ಈಸಿಯಾಗಿ ರಿಮೂವ್ ಮಾಡೋಣ. ಈ ಥರ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ, ನೀರೊಳಗಡೆ ಹಾಕ್ಬಿಟ್ಟು ಕೈ ಹಾಕ್ಬಿಟ್ಟು ಈ ಥರ ಮಾಡಿ. ಈ ಥರ ಮಾಡೋದ್ರಿಂದ ಸಿಪ್ಪೆ ಎಲ್ಲ ರಿಮೂವ್ ಆಗುತ್ತೆ. ಅಂದರೆ ಬೆಳ್ಳುಳ್ಳಿ ಸಿಪ್ಪೆ ಆ ಬಿಸಿನೀರಲ್ಲಿ ಡಿಪ್ ಆಗಿರೋದ್ರಿಂದ ತುಂಬ ತೆಳುವಾಗಿರುತ್ತೆ, ಈಸಿಯಾಗಿ ರಿಮೂವ್ ಆಗುತ್ತೆ, ತುಂಬ ಲೂಸ್ ಆಗಿರುತ್ತೆ. ಹಾಗಾಗಿ ನೋಡ್ತಿರ್ಬೋದು ನೀವಿಲ್ಲಿ ನಾನು ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಕೈಯಲ್ಲಿ ಅಂತ ನೀವೇ ನೋಡಿ. ತುಂಬ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಈ ಟಿಪ್ಸ್ ಕೂಡ ನೀವು ಕೆಜಿಗಟ್ಟಲೆ ಬೆಳ್ಳುಳ್ಳಿನ ಡಿಪ್ ಮಾಡಿ ಕೂಡ ಈಸಿಯಾಗಿ ರಿಮೂವ್ ಮಾಡ್ಬೋದು. ಹಾಗೆ ಈ ನನ್ನ ಒಂದು ಪ್ರಯತ್ನಕ್ಕೆ ದಯವಿಟ್ಟು ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಹೇಳಿರುವಂಥ ಎಲ್ಲ ಟಿಪ್ನೂ ಕೂಡ ಯೂಸ್ ಮಾಡಿ. ಈ ಟ್ರಿಕ್ಸ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.